ಈಗ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಜನ ಗ್ಯಾರಂಟಿ ನೋಡಿ ವೋಟ್ ಕೊಟ್ರು.
ಸುಳ್ಳು ಬಿಡ್ರಿ,
ಈಗ ಈಗ ಸರ್
ಸುಳ್ಳು ಅವೆಲ್ಲ.
ಸರ್ ಮುಂದೆ ಬನ್ನಿ, ದಯವಿಟ್ಟು ದಯವಿಟ್ಟು ಮುಂದೆ ಬನ್ನಿ.
ಮುಂದಕ್ಕೆ ಬಾ. ಹಿಂದೆ
ಗ್ಯಾರಂಟಿನೇನು ಅಭಿಮಾನ ನೆನ್ಸ್ಕೊಂಡಿಲ್ಲ ಅವರು.
ಹಾ
ಜನ ಒಳ್ಳೆಯ ಸರ್ಕಾರ ಆಡಳಿತ ಕೊಟ್ಟ ತಿಂದಕ್ಕಲ್ಲ.
ಹಾ
ಇವ್ರು ಬಿ ಜೆ ಪಿಯವ್ರ ದುರಾಡಳಿತದಿಂದ ಜನ ಕಾಂಗ್ರೆಸ್ ಆರಿಸ್ಯಾರ.
ಹ್ಮ್
ಗ್ಯಾರಂಟಿ ಸಂಬಂಧ ಇಲ್ಲ.
ಹ್ಮ್ ಬರೀ ಗ್ಯಾರಂಟಿಯಿಂದ ಬಂದಿದ್ದಲ್ಲ.
ಹ್ಞೂ ಗ್ಯಾರಂಟಿಯಿಂದ ಆರಿಸಿ ಬಂದ ಜ ಸರ್ಕಾರ.
ಹ್ಮ್
ಸರ್ಕಾರ ಬಂದ್ಮೇಲೆ ಗ್ಯಾರಂಟಿ
ಸರ್ಕಾರ ಬಂದ್ಮೇಲೆ
ಸರ್ ಬನ್ನಿ ಬನ್ನಿ ಸರ್, ಈ
ಘೋಷಣೆ ಮಾಡಿದ್ದು
ಮುಂದಕ್ಕೆ ಬಾ.
ಕಡೆ ಬನ್ನಿ, ಹಿಂದಕ್ಕೆ ನಿಂತ್ಕೋಬೇಡಿ, ದಯವಿಟ್ಟು ಬನ್ನಿ.
ಬಾ.
ಸರ್. ಸರ್ಕಾರ ಬಂದ್ಮೇಲೆ ಗ್ಯಾರಂಟಿ ಘೋಷಣೆ ಮಾಡಿದ್ದು.
ಅಲ್ಲ, ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ರಲ್ಲ.
ಪ್ರಣಾಳಿಕೆಯಲ್ಲಿ ನಮ್ಕಿನ ಹೆಚ್ಚಿಗೆ ಕಾ ಬಿ ಜೆ ಪಿ ಅನೌನ್ಸ್ ಮಾಡಿದ್ದಲ್ಲ ಸರ್.
ಹ್ಮ್
ಸರ್ಕಾರ ಬಂದ್ಮೇಲೆ ಅಲ್ಲ ಅನೌನ್ಸ್ ಮಾಡಿದ್ದು.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳು.
ಅದು ಸರ್ಕಾರಕ್ಕೂ ಇದಕ್ಕೂ ಸಂಬಂಧ. ಬಹುಮತ ಜನಗಳ ಬಿ ಜೆ ಪಿನ ತಿರಸ್ಕಾರ ಮಾಡಿ ಕಾಂಗ್ರೆಸ್ನ ಬಹುಮತದಿಂದ ಗೆಲ್ಸ್ಯಾರ
ಯಾಕೆ ಯಾಕೆ ಬೇಡ ಅನ್ನಿಸ್ತು ಜನಕ್ಕೆ bjp?
ಸರ್. ಸುಳ್ಳು ಭರವಸೆ, ಸುಳ್ಳು ಭರವಸೆ ಸರ್,
ಸರ್ಕಾರ ಸಾಧನೆ ಆಗಲಿಲ್ಲ,
ಹ್ಮ್
ಸುಳ್ಳು ಭರವಸೆ. ಒಬ್ಬೊಬ್ಬ ಅಕೌಂಟಿಗೆ ಹದಿನೈದು ಲಕ್ಷ ಅಕೌಂಟಿಗೆ ಹಾಕ್ತು ಅಂತ ಮೊದಲು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು.
ಒಬ್ಬ ಮನೆಗಳು ಬರಲಿಲ್ಲ.
ಅವ್ರನ್ನ ಕೊಟ್ರ ಒಂದು ರೂಪಾಯಿನ. ಆಮೇಲೆ ಎರಡು ಬಾರಿ ಎಂ ಪಿ ಸರ್ ಗೆದ್ರು. ಎಲ್ಲೇನ ಅಭಿವೃದ್ಧಿ, ಒಂದು ಕಾಮಗಾರಿ ಚಾಲನೆ ನೋಡಿದ್ರೇನು ಸರ್?
ಬಳ್ಳಾರಿಯಲ್ಲಿ ಏನು ಕೆಲಸ ಆಗಿಲ್ಲ.
ಕೆಲಸ ಎಲ್ಲೇ ಆಗಿದೆ ಸರ್?
ಬಳ್ಳಾರಿ ಡಿಸ್ಟಿಕ್ನಲ್ಲೇ ಆಗಿಲ್ಲ ಸರ್.
ಬಳ್ಳಾರಿ ಡಿಸ್ಟಿಕ್ನಾಗ ಎಲ್ಲೇ ಆಗಿದೆ?
ಬಳ್ಳಾರಿ ಡಿಸ್ಟಿಕ್ನಲ್ಲೇ ಕೆಲಸ ಆಗಿಲ್ಲ. ನಾವು ಕಾಂಗ್ರೆಸ್ ಇದ್ದಾಗಲಿಂದನೂ ನಮಗೆಲ್ಲ ಭಾಳ ಒಳ್ಳೆ ಕೆಲಸಗಳಾಗಿದ್ವು. ಈಗ ಎರಡು ಸಲ ಎಂ ಪಿ ಆದಾಗಲಿಂದ ಏನು ಕೆಲಸ?
ರೋಡ್ಗಳು ಇದ್ದವು ಸರ್. ಮೊದಲೆಲ್ಲ ಬರೀ ರೋಡ್ಗಳು, ಬರೀ ಕಲ್ಲಿನ ರೋಡ್ಗಳು ಇದ್ದವು ಸರ್. ಈಗೆಲ್ಲ ತಾರು ಎಲ್ಲ ಹಾಕಿದಾರೆ ಸರ್, ನಮ್ಮ congress ಆಡಳಿತ ಬಂದು.